ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡ್ಬೋದು, ಇವತ್ತು ನಿಮ್ಗೆ ಏನಪ್ಪ ಮಾಹಿತಿ ತಿಳಿಸ್ತಾ ಇದ್ದೀನಿ ಅಂತೇಳಿ, ಸರಿನಾ? ಈಗ ಏನು ಅಂಗನವಾಡಿಯ ಕಾರ್ಯಕರ್ತೆಯರಂತೇಳಿ ಏನು ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗಿದೆ. 2024-25ನೇ ಸಾಲಿನ ಏನು ಇದು ರಿಕ್ರೂಟ್ಮೆಂಟ್ ಆಗಿರುತ್ತೆ ವೀಕ್ಷಕರೇ, ಸರಿನಾ? ಅದರ ಬಗ್ಗೆ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ, ಸರಿನಾ? ಇಲ್ಲಿ ನೋಡ್ಬೋದು ನಿಮ್ಗೆ ಏನೆಲ್ಲ ಮಾಹಿತಿ ತಿಳಿಸ್ತಾ ಇದ್ದೀನಿ ಅಂತೇಳಿ. ಇಲ್ಲಿ ಮೊದಲನೇದಾಗಿ ನಿಮ್ಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನ್ ಬೇಕಾಗತ್ತೆ, ಮತ್ತೆ ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ನಿಮ್ಮ ಏಜ್ ಏನಾಗಿರ್ಬೇಕಾಗಿರುತ್ತೆ, ಮತ್ತೆ ನೀವು ಯಾವ ಯಾವ ಜಿಲ್ಲೆಗಳಿಗೆ ಅರ್ಜಿಗಳನ್ನ ಇಲ್ಲಿ ನೀವು ಸಲ್ಲಿಸಬಹುದಾಗಿದೆ ಅಂತಕ್ಕಂಥದ್ದನ್ನ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಹಾಗೆ ಇನ್ನೂ ನಮ್ಮ ಚಾನೆಲ್ನ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಇಲ್ಲಿ ನೀವು ಆನ್ ಮಾಡ್ಕೊಳ್ಳಿ ವೀಕ್ಷಕರೇ, ಸರಿನಾ? ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಇಲ್ಲಿ ಅಂಗನವಾಡಿ ವರ್ಕರ್ಸ್ ಅಂತ ಹೇಳಿ ಇದ್ರ ಬಗ್ಗೆ ನೋಡೋದಾದ್ರೆ, ನೀವು ಅಂಗನವಾಡಿಯ ವರ್ಕರ್ಸ್ ಹುದ್ದೆಗಳಿಗೆ ಏನಾದರೂ ನೀವು ಅರ್ಜಿಗಳನ್ನ ಸಲ್ಲಿಸಬೇಕಂದ್ರೆ ನೀವು ಇಲ್ಲಿ SSLC pass ಆಗಿರಬೇಕಾಗಿರುತ್ತೆ. ನೀವು 10ನೇ ತರಗತಿ ಇಲ್ಲಿ ನೀವು ಪಾಸ್ ಆಗಿರಬೇಕಾಗಿರುತ್ತೆ ವೀಕ್ಷಕರೇ. ಅದಾದ್ಮೇಲೆ ನೀವು ಏನಾದ್ರೂ ಏನು ಅಂಗನವಾಡಿಯ ಟೀಚರ್ ಹುದ್ದೆಗಳಿಗೆ ನೀವು ಏನಾದ್ರೂ ಅರ್ಜಿಗಳನ್ನ ಸಲ್ಲಿಸಬೇಕಾದ್ರೆ ನೀವು ಏನಪ್ಪಾ ಅಂದ್ರೆ ನೀವು 10ನೇ ತರಗತಿ ಮತ್ತು 12ನೇ ತರಗತಿ ಕಡ್ಡಾಯವಾಗಿ ನೀವು ಇಲ್ಲಿ PUC ಯನ್ನ ಪಾಸ್ ಮಾಡಿರ್ಬೇಕಾಗಿರುತ್ತೆ ವೀಕ್ಷಕರೇ, ಸರಿನಾ? ಅದರ ಜೊತೆಗೆ ನೀವು ಏನಾದ್ರೂ ಡಿಪ್ಲೊಮಾ ಮಾಡಿದ್ರು ನಡೆಯುತ್ತೆ. ಡಿಪ್ಲೊಮಾ ಅಂದ್ರೆ ಏನು D.Ed ಮಾಡಿದ್ರೆ ನಡೆಯುತ್ತೆ, ಮತ್ತೆ ಹೋಮ್ ಸೈನ್ಸ್ ಮಾಡಿದ್ರೆ ನಡೆಯುತ್ತೆ, ಮತ್ತೆ ಇನ್ನೂ ಕೆಲವು ಏನು ಕೋರ್ಸಸ್ ಗಳಿದಾವೆ, ನೀವು ಎಡಿಷನಲ್ ಕೋರ್ಸಸ್ ಗಳು ಮಾಡಿದ್ರೆ ಇಲ್ಲಿ ನಿಮಗೂ ಕೂಡ ಇಲ್ಲಿ ನಡೆಯುತ್ತೆ. ಇಲ್ಲಿ ಸಾಮಾನ್ಯವಾಗಿ ನೀವು PUC ಯನ್ನ ಕಡ್ಡಾಯವಾಗಿ ಪಾಸ್ ಮಾಡಿರ್ಬೇಕಾಗಿರುತ್ತೆ ವೀಕ್ಷಕರೇ, ಸರಿನಾ? ಹಾಗೆ ಇಲ್ಲಿ ನೋಡ್ಬೋದು ನಿಮ್ಗೆ ವಯಸ್ಸಿನ ವಯೋಮಿತಿ ಏನಾಗಿರ್ಬೇಕಾಗಿರುತ್ತೆ ಅಂತ ಹೇಳಿ ನೋಡೋದ್ರೆ ಇಲ್ಲಿ ಕನಿಷ್ಠ 18 ವಯಸ್ಸಿನಿಂದ ಗರಿಷ್ಠ 35 ವಯಸ್ಸಿನ ಒಳಗಡೆ ಇರ್ತಕ್ಕಂತ ನೀವು ಏನು ಇಲ್ಲಿ ಹೆಣ್ಣು ಮಕ್ಕಳು ಮಾತ್ರ, ಇಲ್ಲಿ ಮಹಿಳೆಯರಿಗೆ ಮಾತ್ರ ಅವಕಾಶ ಇರುತ್ತೆ ಅರ್ಜಿ ಸಲ್ಲಿಸೋದಕ್ಕೆ. ಇಲ್ಲಿ ಮಹಿಳೆಯರು ಮಾತ್ರ ಇಲ್ಲಿ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ ವೀಕ್ಷಕರೇ, ಸರಿನಾ? ಇಲ್ಲಿ ನೋಡ್ಬೋದು, ಇದಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ನೋಡಿದ್ರಿ, ಮತ್ತೆ ನಿಮ್ಮ ಏನೋ ಏಜ್ ನೋಡಿದ್ರಿ, ಮತ್ತೆ ಇಲ್ಲಿ ನೋಡ್ಬೋದು ಕ್ಯಾಟಗರಿ ವೈಸ್ ನಿಮ್ಮ SC ST ಏನ್ ಬರ್ತೀರಿ ನಿಮ್ಗೆ ಇಲ್ಲಿ ವಯಸ್ಸಿನ ವಯೋಮಿತಿ ಕೂಡ ಇಲ್ಲಿ ಕೊಟ್ಟಿರ್ತಾರೆ ವೀಕ್ಷಕರೇ. ವಯಸ್ಸಿನ ಸಡಿಲಿಕೆ ಇರತ್ತೆ, ನಿಮ್ಗೂ ಕೂಡ ಇಲ್ಲಿ 5 ವರ್ಷದ ವಯಸ್ಸಿನ ಸಡಿಲಿಕೆ ಇರತ್ತೆ, ಸರಿನಾ? ಹಾಗೆ ನೋಡಬಹುದು ಇಲ್ಲಿ ನೀವು ಏನಪ್ಪಾ ಅಂದ್ರೆ ಅಪ್ಲಿಕೇಶನ್ ಹಾಕೋದಿಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಇಲ್ಲಿ ನೋಡಬಹುದು ನೀವು ಮೊದಲನೇದಾಗಿ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗತ್ತೆ. Aadhaar card, SSLC marks card, ಮತ್ತೆ PUC marks card, ನಿಮ್ಮ ಇನ್ಕಮ್ ಅಂಡ್ ಕಾಸ್ಟ್ ಸರ್ಟಿಫಿಕೇಟ್, ನಿಮ್ಮ ಕಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಮತ್ತೆ ನಿಮ್ದು ಏನು ನಿಮ್ಮ ಏನಾದ್ರೂ ಎಡಿಷನಲ್ ಕೋರ್ಸ್ ಗಳನ್ನ ಮಾಡಿದ್ರೆ ಅದರದ್ದು ಸರ್ಟಿಫಿಕೇಟ್ ಬೇಕಾಗತ್ತೆ. ನೀವು ಇಲ್ಲಿ ನೋಡ್ಬೋದು ಸ್ಪೆಷಲ್ ಆಗಿ ಇಲ್ಲಿ ನೀವು ಏನಪ್ಪಾ ಅಂದ್ರೆ ಇಲ್ಲಿ ವಿಧವೆಯರು ಅಥವಾ ಏನು ಈ ಡೈವರ್ಸ್ ಆಗಿರ್ತಕ್ಕಂಥವರು ಮತ್ತು ನೀವು ಏನಾದ್ರೂ ಆಸಿಡ್ ದಾಳಿಗೆ ತುತ್ತಾಗಿರ್ತಕ್ಕಂಥವ್ರು ಮತ್ತೆ ಹ್ಯಾಂಡಿಕ್ಯಾಪ್ಟ್ ಯಾರಾದ್ರೂ ಇದ್ರೆ ನಿಮಗೂ ಇಲ್ಲಿ ವಿಶೇಷವಾದ ಅವಕಾಶ ಇರತ್ತೆ. ನಿಮ್ಗೆ 10% ಏನು ಇಲ್ಲಿ ನಿಮ್ಗೆ ಮೀಸಲಾತಿ ಇರತ್ತೆ ವೀಕ್ಷಕರೇ, ಸರಿನಾ? ಹಾಗಾಗಿ ಅಂತವ್ರು ಕೂಡ ಅದ್ರದ್ದು ನಿಮ್ಗೆ ಏನ್ ಸಂಬಂಧಪಟ್ಟಿರ್ತಕ್ಕಂಥ ಸರ್ಟಿಫಿಕೇಟ್ ಇಲ್ಲಿ ಬೇಕಾಗತ್ತೆ ಅರ್ಜಿಗಳನ್ನ ಸಲ್ಲಿಸೋದಕ್ಕೆ. ಹಾಗೆ ಇಲ್ಲಿ ನೋಡ್ಬೋದು, ನೆಕ್ಸ್ಟ್ ನಿಮ್ಗೆ ಏನು ನಿಮ್ಮ ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಮತ್ತೆ ನಿಮ್ಮ ಜಿಮೇಲ್ ಐಡಿ ಬೇಕಾಗತ್ತೆ, ನಿಮ್ಮ ಮೊಬೈಲ್ ನಂಬರ್ ಬೇಕಾಗತ್ತೆ. ಮತ್ತು ಇಲ್ಲಿ ನೋಡ್ಬೋದು ವೀಕ್ಷಕರೇ, ನಿಮ್ಗೆ ನೀವು ಎಡಿಷನಲ್ ಕೋರ್ಸಸ್ ಮಾಡಿದ್ರೆ ಅದ್ರದ್ದು ಕೂಡ ಇಲ್ಲಿ ಸರ್ಟಿಫಿಕೇಟ್ ಅನ್ನ ಕಂಪಲ್ಸರಿ ಕೇಳಿರ್ತಾರೆ ವೀಕ್ಷಕರೇ, ಸರಿನಾ? ಇಷ್ಟು ನಿಮ್ಗೆ ಏನು ಅಪ್ಲಿಕೇಶನ್ ಹಾಕೋದಕ್ಕೆ ಡಾಕ್ಯುಮೆಂಟ್ಸ್ ಬೇಕಾಗಿರುತ್ತೆ. ಮತ್ತು ಇಲ್ಲಿ ಕಡ್ಡಾಯವಾಗಿ ನಿಮ್ಮ ಆಧಾರ್ ನಂಬರ್ಗೆ ಏನು ಮೊಬೈಲ್ ನಂಬರ್ ಲಿಂಕ್ ಇರಲೇಬೇಕಾಗುತ್ತೆ ವೀಕ್ಷಕರೇ. ಯಾಕಂದ್ರೆ ಇಲ್ಲಿ eKYC ಆಗೋದ್ರಿಂದ ನೀವು ಕಡ್ಡಾಯವಾಗಿ ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರೋದ್ರಿಂದ ಆ ಆಧಾರ್ ನಂಬರ್ಗೆ ಒಂದು OTP ಹೋಗುತ್ತೆ ವೀಕ್ಷಕರೇ. ಹಾಗಾಗಿ ನೀವು ಆಧಾರ್ ನಂಬರ್ಗೆ ನಿಮ್ಮ ಮೊಬೈಲ್ ನಂಬರ್ನ ಲಿಂಕ್ ಕಡ್ಡಾಯವಾಗಿ ಮಾಡಿಸಿ, ಸರಿನಾ? ಹಾಗೆ ಇನ್ನೂ ಏನಾದ್ರೂ ನಿಮ್ಗೆ ಮಾಹಿತಿ ಬೇಕಾದ್ರೆ ನೀವು ಇನ್ನೂ ನಮ್ಮ ಚಾನೆಲ್ನ ಇನ್ನೂ ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಇಲ್ಲಿ ನೋಡ್ಬೋದು ಕರ್ನಾಟಕದ ಎಲ್ಲ ಜಿಲ್ಲೆಯವರು, ಇಲ್ಲಿ ನೋಡ್ಬೋದು ಕರ್ನಾಟಕದ ಎಲ್ಲ ಜಿಲ್ಲೆಯವರು ಕೂಡ ಇಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಆ ಅರ್ಜಿ ಸಲ್ಲಿಸತಕ್ಕಂತ ವಿಡಿಯೋ ಕೂಡ ಇಲ್ಲಿ ನಾನು ನಿಮ್ಗೆ ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಅಫಿಷಿಯಲ್ ವೆಬ್ಸೈಟ್ ನ ನಿಮ್ಗೆ ಓಪನ್ ಮಾಡ್ಕೊಂಡು ಪ್ರತಿಯೊಂದು ಮಾಹಿತಿನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ನೀವು ನೋಡಬಹುದು, ಸರಿನಾ? ಅದನ್ನು ಕೂಡ ಇಲ್ಲಿ ಕೊನೆಯವರೆಗೂ ನೋಡಿ. ಮತ್ತೆ ನಿಮ್ಗೆ ಏನಾದ್ರೂ ಅರ್ಜಿ ಸಲ್ಲಿಸಬೇಕಾದ್ರೆ ಏನಾದ್ರೂ ನಿಮ್ಗೆ ಸಮಸ್ಯೆಗಳು ಬರ್ತಾ ಇದ್ರೆ ಅದರ ಬಗ್ಗೆ ನೀವು ಕಮೆಂಟ್ ಮಾಡಿ, ಅದರ ಬಗ್ಗೆ ನಾನು ನಿಮ್ಗೆ ಮಾಹಿತಿನ ತಿಳಿಸ್ತೀನಿ. ಅರ್ಜಿ ಸಲ್ಲಿಸ್ತಕ್ಕಂತ ಸಂಪೂರ್ಣವಾದ ಮಾಹಿತಿ ಕೂಡ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಇಲ್ಲಿ ನೋಡ್ಬೋದು, ಇನ್ನೂ ನಮ್ಮ ಚಾನೆಲ್ನ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಇಲ್ಲಿ ನೀವು ಪ್ರೆಸ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ರೆಸ್ ಮಾಡ್ಕೊಳ್ಳಿ ವೀಕ್ಷಕರೇ. ಎಲ್ರಿಗೂ ನಮಸ್ಕಾರ.